ನಮಸ್ಕಾರ ಅಭ್ಯರ್ಥಿಗಳೇ, ಪಾಲಕರೇ, ನಮ್ಮ ಚಾನಲ್ಗೆ ಸ್ವಾಗತ. ಅಭ್ಯರ್ಥಿಗಳೇ ನೋಡಿ, ಈಗಾಗಲೇ ನಿಮ್ಮ ಎಲಿಜಿಬಿಲಿಟಿ ಲಿಸ್ಟು, ರ್ಯಾಂಕ್ ಲಿಸ್ಟು ಮತ್ತು ಆಪ್ಷನ್ ಎಂಟ್ರಿಗೆ ಸಂಬಂಧಿಸಿದಂತಹ ಒಂದು ಅಪ್ಡೇಟನ್ನು ವೆಬ್ಸೈಟಲ್ಲಿ ಮಾಡಲಾಗಿದೆ. ಹೋಪ್ ನೀವೆಲ್ಲ ನಿಮ್ಮ ನಿಮ್ಮ ರ್ಯಾಂಕ್ ಲಿಸ್ಟ್ಗಳನ್ನು ನೋಡ್ಕೊಂಡಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ರ್ಯಾಂಕ್ ಲಿಸ್ಟಲ್ಲಿ ಇಲ್ಲ ಅಂತಂದರೆ ರಿಜೆಕ್ಟ್ ಲಿಸ್ಟಲ್ಲಿ ನೋಡಿರಿ. ರಿಜೆಕ್ಟ್ ಲಿಸ್ಟಲ್ಲಿ ಇದ್ದರೆ ಏನು ಮಾಡಬೇಕಂತ ಕೂಡ ನಿನ್ನೆ ಹೇಳಿದ್ದೀನಿ, ಬಟ್ ಇನ್ನೊಂದು ಸಲ ನಾನು ರಿಪೀಟ್ ಮಾಡ್ತೀನಿ. ಬಟ್ ಈ ವಿಡಿಯೋದಲ್ಲಿ ನಾನು ಡೈರೆಕ್ಟಾಗಿ ಏನು ಮಾಡ್ತಾಯಿದ್ದೀನಿ, ನಿಮ್ಮ ಕಾಮೆಂಟ್ಗಳನ್ನು ಓದ್ತಾ ಇದ್ದೀನಿ. ನಿಮ್ಮ ಡೌಟ್ಗಳೇನಿದ್ದಾವೆ, ಕಾಮೆಂಟ್ಗಳೇನಿದ್ದಾವೆ ಅದನ್ನು ಓದಿ ಉತ್ತರ ಕೊಡ್ತೀನಿ. ಅದರಲ್ಲಿ ಎಲ್ಲ ಕ್ಲಿಯರ್ ಆಗುತ್ತೆ. ವಿಡಿಯೋ ಪೂರ್ತಿ ಕೇಳಿ ನೋಡಿ. ಜೊತೆಗೆ ಚಾನಲ್ಗೆ ಹೊಸಬರಾಗಿದ್ದರೆ ನಿಮ್ಮ ಸಣ್ಣದೊಂದು ಸಬ್ಸ್ಕ್ರೈಬರ್ ಫ್ರೀ ಇದೆ, ನನಗೆ ದುಡ್ಡು ಕೊಡುವಂಥ ಅವಶ್ಯಕತೆ ಇಲ್ಲ. ಜಸ್ಟ್ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿದರೆ ಸಾಕು, ತುಂಬ ಸಂತೋಷ ಆಗುತ್ತೆ. ಸೊ ಒಂದು ಅಭ್ಯರ್ಥಿಗಳು ಕಾಮೆಂಟ್ ಹಾಕಿರುವಂಥದ್ದು, ಎಲಿಜಿಬಿಲಿಟಿ ಲಿಸ್ಟಲ್ಲಿ ರಿಜೆಕ್ಟ್ ಲಿಸ್ಟಲ್ಲಿ ಬಂದಿಲ್ಲ, ಏನು ಮಾಡಬೇಕು? ಓಕೆ, ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ರಿ. ಕರೆಕ್ಟಾಗಿ ಒಂದು ಸಲ ಚೆಕ್ ಮಾಡ್ಕೊಳ್ರಿ. ನಿಮ್ಮ ಎಲಿಜಿಬಿಲಿಟಿ ಲಿಸ್ಟಲ್ಲೂ ಇಲ್ಲ, ರಿಜೆಕ್ಟ್ ಲಿಸ್ಟಲ್ಲಿ ಇಲ್ಲ, ಬಂದಿಲ್ಲ ಅಂತಂದರೆ ನೀವು ಇವತ್ತೇ ಎಲ್ಲ ಡಾಕ್ಯುಮೆಂಟ್ಗಳನ್ನು ತಗೊಂಡು ಡಯಟ್ ಸೆಂಟ್ರಿಗೆ, ನೋಡಲ್ ಸೆಂಟ್ರಿಗೆ ಹೋಗಬೇಕು. ಹೋಗಿ ಏನು ಮಾಡಿದ್ರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿಕೊಂಡು ಮಿಸ್ಸಿಂಗ್ ಆಗಿರೋದನ್ನು ನೀವು ಅಲ್ಲಿ ಡಾಟಾ ಸೇರಿಸಬೇಕಾಗತ್ತೆ. ಈಗಲೂ ಕಾಲೇಜ್ ರೆಫರೆನ್ಸ್ ಅನ್ನು ಸಫಲ್ ಮಾಡ್ಬೋದಾ ಮತ್ತು ಕಾಲೇಜನ್ನು ಆ್ಯಡ್ ಮಾಡ್ಬೋದಾ? ಪಕ್ಕ ಆ್ಯಡ್ ಮಾಡ್ಬೋದು, ಸೇರಿಸ್ಬೋದು ಕಾಲೇಜ್ಗಳನ್ನು. ಬೇಡಂದರೆ ರಿಮೂವ್ ಮಾಡ್ಬೋದು, ಡಿಲ್ಟು ಕೂಡ ಮಾಡ್ಬೋದು. ಸರ್, ನಂದು ಎಲಿಜಿಬಲ್ ಲಿಸ್ಟಲ್ಲಿ ಬಂದಿದೆ, ಆದರೆ ಜೆಂಡರ್ ಚೇಂಜ್ ಆಗಿದೆ, ಪ್ಲೀಸ್ ರಿಪ್ಲೈ ಮಾಡಿ. ನೋಡಿ, ನಿಮಗೆ ಜೆಂಡರ್ದಿಂದ ತೊಂದರೆ ಆಗ್ತಾ ಇದೆಯಪ್ಪ ಅಂತಂದರೆ ಇವತ್ತೇ ನೀವು ಎಲ್ಲ ಡಾಕ್ಯುಮೆಂಟ್ಗಳನ್ನು ತಗೊಂಡು ಡಯಟ್ ಸೆಂಟ್ರ್ಗಳಿಗೆ, ನೋಡಲ್ ಸೆಂಟರ್ಗಳಿಗೆ ಹೋಗಿ ಮತ್ತೊಂದು ಸಲ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿಸ್ಕೊಂಡು ನಿಮ್ಮ ಜೆಂಡರನ್ನು ಬದಲಾವಣೆ ಮಾಡ್ಕೋಬೋದು. ಬಟ್ ಅಷ್ಟೊಂದು ಡಯಟ್ ಜೆಂಡ್ರಿಂದ ಏನು ಎಫೆಕ್ಟ್ ಆಗೋದಿಲ್ಲ. ಬಟ್ ನಿಮಗೆ ಇನ್ನೂ ಕ್ಲಾರಿಫಿಕೇಷನ್ ಮಾಡ್ಕೋಬೇಕಂದ್ರೆ ಇವತ್ತೇ ನೀವು ನೋಡಲ್ ಸೆಂಟ್ರಿಗೆ ಹೋಗಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿಸ್ಕೊಳ್ರಿ, ಅವ್ರು ಜೆಂಡರ್ ಚೇಂಜ್ ಮಾಡಿ ಕೊಡ್ತಾರೆ. ಸರ್, ಆಪ್ಷನ್ ಎಂಟ್ರಿ ಯಾವ ರೀತಿ ಆಯ್ಕೆ ಮಾಡಿಕೊಳ್ಳಬೇಕು, ಸ್ವಲ್ಪ ವಿಡಿಯೋ ಮಾಡಿ ಸರ್ ಪ್ಲೀಸ್ ಹೇಳಿ. ನೋಡಿ, ನಾನು ಇಲ್ಲಿ ನಿಮಗೆ ಸ್ವಲ್ಪ ಡೆಮೋ ಥರ ತೋರಿಸಿಬಿಡ್ತೀನಿ. ಇವ್ರ ಕಾಮೆಂಟ್ ಇದೆ, ಯಾವ ರೀತಿ ನಾವು ಆಪ್ಷನ್ ಎಂಟ್ರಿ ಮಾಡಬೇಕಂತ. ನೋಡಿ, ನೀವು ಮೊದಲಿಗೆ ಇಲ್ಲಿ ಬರಬೇಕಾಗತ್ತೆ. ಇಲ್ಲಿ ನೋಡ್ತಾ ಇದ್ದೀರಿ, ಆಪ್ಷನ್ ಎಂಟ್ರಿ ಲಿಂಕ್ ಅಂತಿದೆ. ಇಲ್ಲಿ "Login to update option entry" ಅಂತ ಇದೆ. ಇದಕ್ಕೆ ಕ್ಲಿಕ್ ಮಾಡ್ಕೋಬೇಕು. ಸೊ ಕ್ಲಿಕ್ ಮಾಡಿದ ಮೇಲೆ ಈ ರೀತಿ ನಿಮಗೆ ಏನಾಗುತ್ತೆ ಅಂತಂದ್ರೆ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಲಾಗಿನ್ ಮಾಡಿದ ಮೇಲೆ ನಿಮ್ಗೆ ಈ ರೀತಿ ಓಪನ್ ಆಗುತ್ತೆ. ನೀವು ಆಲ್ರೆಡಿ ಅಪ್ಲಿಕೇಶನ್ ಹಾಕಬೇಕಾದ್ರೆ ನೀವು ಕಾಲೇಜುಗಳನ್ನು ಸೇರಿಸಿರ್ತೀರ, ಅದನ್ನು ನೀವು ಇಲ್ಲಿ ರಿಮೂವ್ ಮಾಡ್ಬೋದು, ಚೇಂಜ್ ಮಾಡ್ಬೋದು, ಓಕೆನಾ? ಇಲ್ಲಪ್ಪ ಅಂತಂದರೆ ನೀವು ಇಲ್ಲಿ ಆಲ್ರೆಡಿ ನಾನು 20 ಕಾಲೇಜ್ ಕೊಟ್ಟುಬಿಟ್ಟಿದ್ದೀನಿ, ಮತ್ತೆ ನನಗೆ ಅವಶ್ಯಕತೆ ಇಲ್ಲ ಅಂತಂದರೆ ಇದನ್ನಲ್ಲಿ ಚೆಕ್ ಮಾಡ್ಕೊಳ್ರಿ. ಇದರಲ್ಲಿ ಏನಾದರೂ ಬದಲಾವಣೆ ಮಾಡಬೇಕಿತ್ತು ಅಂದ್ರೆ ಅಷ್ಟೇ ಏನು ಮಾಡಿ ಅಂತಂದರೆ ನೀವು ಇಲ್ಲಿ ಚೇಂಜ್ ಮಾಡ್ಕೊಳ್ರಿ. ಇಲ್ಲಪ್ಪ ಅಂತಂದರೆ ನೀವು ಇದರಲ್ಲಿ ಆ್ಯಡ್ ಮಾಡ್ತಾ ಹೋಗ್ಬೋದು. ನಿಮ್ಗೆ ಎಷ್ಟು ಬೇಕಷ್ಟುಗಳನ್ನ ಇಲ್ಲಿ ಆ್ಯಡ್ ಮಾಡ್ಬೋದು. ಆ್ಯಡ್ ಮಾಡಿ ಇಲ್ಲಿ ಕೆಳಗದಲ್ಲಿ ಸಬ್ಮಿಟ್ ಅಂತ ಇರುತ್ತೆ. ಕೆಳಗ ಭಾಗದಲ್ಲಿ ಇಲ್ಲಿ ಸಬ್ಮಿಟ್ ಅಂತ ಇರುತ್ತೆ. ಈ ಸಬ್ಮಿಟಿಗೆ ಕ್ಲಿಕ್ ಮಾಡಿಬಿಟ್ರೆ ಆಪ್ಷನ್ ಎಂಟ್ರಿ ಆದಂಗೆ. ನೀವು ಚೇಂಜ್ ಮಾಡೋಂಗಿದ್ರೆ ಇದನ್ನು ಚೇಂಜ್ ಮಾಡ್ಕೋಬೋದು, ಇವುಗಳನ್ನು ಚೇಂಜ್ ಮಾಡ್ಬೋದು, ಮೇಲೆ ಕೆಳಗೆ ಮಾಡ್ಕೊತ ಹೋಗ್ಬೋದು. ಟೋಟಲ್ ಆಗಿ ಇಲ್ಲಿ ನೀವು ಬದಲಾವಣೆಗಳನ್ನು ಮಾಡ್ಕೋಬೋದು. ಅಥವಾ ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ನನ್ನ ರೀತಿಯಲ್ಲಿ ಎರಡೇ ಕಾಲೇಜ್ ಆ್ಯಡ್ ಮಾಡಿದ್ದೀರಿ, ಮತ್ತು ನೀವು ಕಾಲೇಜ್ಗಳನ್ನು ಇಲ್ಲಿ ನೀವು 20 ಕಾಲೇಜ್ಗಳನ್ನು ಸೇರಿಸಬಹುದು. ಸೇರಿಸಿ ಸಬ್ಮಿಟ್ ಮಾಡಿದರೆ ಆಪ್ಷನ್ ಎಂಟ್ರಿ ಕ್ಲೋಸ್. ಲಿಸ್ಟಲ್ಲಿ ನೇಮ್ ಇದೆ, ಡಾಕ್ಯುಮೆಂಟ್ ಸರಿ ಇದೆ, ಆಪ್ಷನ್ ಎಂಟ್ರಿ ಮಾಡಲೇಬೇಕಾ? ನೋಡಿರಿ, ಆಪ್ಷನ್ ಎಂಟ್ರಿ ಮಾಡಲೇಬೇಕಂತೇನಿಲ್ಲ. ನೀವು ಆಲ್ರೆಡಿ ಒಂದು ಕಾಲೇಜ್ಗಳನ್ನು ಸೇರಿಸಿದ್ರೆ ಚೆಕ್ ಮಾಡ್ಕೊಳ್ರಿ, ಅದೆಲ್ಲ ಕರೆಕ್ಟ್ ಇದೆಯಲ್ಲ ಅಂತ ನೋಡ್ಕೊಳ್ರಿ. ಸ್ವಲ್ಪ ನಿಮ್ಮಲ್ಲಿ ಏನಾದರೂ ಇನ್ನೊಂದು ಸ್ವಲ್ಪ ಕಾಲೇಜ್ ಆ್ಯಡ್ ಮಾಡ್ಕೋಬೇಕಂದ್ರೆ ಆ್ಯಡ್ ಮಾಡ್ಕೊಳ್ರಿ, ಚೇಂಜ್ ಮಾಡಬೇಕಂದ್ರೆ ಚೇಂಜ್ ಮಾಡಿ. ಮಾಡಲೇಬೇಕಾ ಅಂತ ಇಲ್ಲ, ಕಂಡೀಷನ್ ಇಲ್ಲ. ರಿಜೆಕ್ಟ್ ಲಿಸ್ಟಲ್ಲಿ ಪ್ಲಸ್ ಎಲಿಜಿಬಲ್ ಲಿಸ್ಟಲ್ಲಿ ಗೂ ಐತೆ ನೇಮ್. ಏನು ಮಾಡಬೇಕು? ಡಬಲ್ ಟೈಮ್ ಅಪ್ಲೈ ಮಾಡಿದ್ದಿತ್ತು. ಹಾಂ ನೋಡಿ, ಏನಂದರೆ ನಾನು ಇದ್ರ ಬಗ್ಗೆ ಹೇಳಿದ್ದೆ. ರಿಜೆಕ್ಟ್ ಲಿಸ್ಟಲ್ಲಿ ಕೂಡ ಯಾಕೆ ಬಂದಿರುತ್ತಂದ್ರೆ ಅಲ್ಲಿ 2 ಟೈಮ್ಸ್ ಅಪ್ಲಿಕೇಶನ್ ಹಾಕಿರ್ತಾರಲ್ಲ, ಅದಕ್ಕೆ ಅಲ್ಲಿ ಒಂದನ್ನು ರಿಜೆಕ್ಟ್ ಮಾಡಿರ್ತಾರೆ, ಒಂದನ್ನು ಅಪ್ರೂವ್ ಮಾಡಿರ್ತಾರೆ. ನೀವು ಇಲ್ಲಿ ಏನು ಮಾಡುವಂಥ ಅವಶ್ಯಕತೆ ಇಲ್ಲ. ರಿಜೆಕ್ಟ್ ಇದ್ದಿದ್ದು ರಿಜೆಕ್ಟ್ ಆಗಿಬಿಡುತ್ತೆ. ಅಪ್ರೂವಲ್ಲಿ ಇರುವಂತಹ ನಿಮ್ದೇನೀಗ ಎಲಿಜಿಬಿಲಿಟಿ ಲಿಸ್ಟಲ್ಲಿ ಬಂದಿದೆ ಹೆಸರು, ಅದನ್ನು ರೆಫರ್ ಮಾಡಿಕೊಡ್ರಿ. ಅದನ್ನು ರೆಫರ್ ಮಾಡಿಕೊಂಡು ನೀವು ಆಪ್ಷನ್ಗಳನ್ನು ಕಾಲೇಜ್ಗಳನ್ನು ಆ್ಯಡ್ ಮಾಡ್ಬೋದು. Sir, will you please send me the college list with the subjects? Dear, already ನಿಮಗೆ ಕಾಲೇಜ್ ಲಿಸ್ಟ್ ವಿತ್ ಸಬ್ಜೆಕ್ಟ್ ಬೇಕಂತಂದರೆ ಇಲ್ಲಿ ನೋಡಿ. ಸೊ ನೋಡಿ, ನಿಮಗೇನಾದರೂ ಇಲ್ಲಿ ಲಿಸ್ಟ್ ಬೇಕಂತಂದರೆ ಲಾಗಿನ್ ಮಾಡೋಕ್ಕಿಂತ ಮೊದಲು ಮೇಲ್ಭಾಗದಲ್ಲಿ ಇನ್ಸ್ಟಿಟ್ಯೂಟ್ ಲಿಸ್ಟ್ ಅಂತಿದೆ. ಇದನ್ನು ಕ್ಲಿಕ್ ಮಾಡಿಕೊಂಡು ನಿಮಗೆ ಯಾವ ಕಾಲೇಜು ಯಾವ ಸಬ್ಜೆಕ್ಟ್ ಇದ್ದಾವೆ ಅನ್ನೋದನ್ನು ಇಲ್ಲಿ ನೋಡ್ಕೋಬೋದು.